ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮಳೆ ಜೋರಾಗಿ ಹೊರಗಡೆ ಸುರಿತಾ ಇದೆ. ಮನೆ ಗೋಡೆಗಳು, ಒಣಗ ಹಾಕಿರೋ ಬಟ್ಟೆಗಳೆಲ್ಲ ನೆಂದು ತೊಪ್ಪೆ ಆಗಿವೆ. ಹೊರಗಡೆ ಹೋಗೋಕ್ಕಾಗದೇ ಇರೋಷ್ಟು ಮಳೆ ಸುರಿತಾ ಇದೆ. ಇಂಥ ಟೈಮಲ್ಲಿ ಒಂದು ಪ್ರಾಣಿಯ ಆಹಾರವನ್ನು ಹುಡುಕೊಂಡು ಮನೆ ಮುಂದೆ ಬಂದಾಗ ನಾವು ಅದನ್ನು ಗದರಿಸಿ ಹೊಡೆದು ಓಡಿಸೋ ಬದಲು, ಅವು ನಂಬಿಕೆಯಿಂದ ನಮ್ಮನ್ನು ನಂಬಿಕೊಂಡು ಬಂದಿರುವಾಗ ಅವಕ್ಕೆ ನಮ್ಮ ಕೈಲಾದಷ್ಟು ಆಹಾರನ ನೀಡಿದರೆ ಅವು ಎಷ್ಟೊಂದು ಖುಷಿಯಾಗಿ ಊಟ ಮಾಡಿ ನಮ್ಮನ್ನು ಆಶೀರ್ವಾದಿಸಿ ಹೋಗ್ತವೆ. ನಾವು ಬಂದಾಗ ಪ್ರಾಣಿಗಳನ್ನ ಹೊರಗಡೆ ಓಡಿಸಬಾರ್ದು, ಹೊಡಿಬಾರ್ದು. ನಾವು ಮನುಷ್ಯರು ಇಂಥ ಸಮಯದಲ್ಲಿ ಹೇಗೋ ನಾವು ಬೆಚ್ಚಗೆ ಒಳಗಡೆ ಸೇರಿಕೊಂಡು ಊಟನ ಮಾಡ್ಕೊಳ್ತೀವಿ. ಆದರೆ ಈ ಪ್ರಾಣಿಗಳು ಎಲ್ಲಿ ಹೋಗ್ತವೆ? ನಮ್ಮನ್ನು ನಂಬಿಕೊಂಡು ಬಂದಂಥ ಸಮಯದಲ್ಲಿ ಇವಕ್ಕೆ ನಾವು ಆಹಾರವನ್ನು ಕೊಟ್ಟು ಕಳಿಸಿದ್ರೆ ಅವುಗಳ ಆಶೀರ್ವಾದ ನಮ್ಮನ್ನು ಕಾಯುತ್ತೆ. ಎಂಥ ಜೋರು ಮಳೆ ಇದೆ ಅಂದರೆ ತುಂಬಾ ಜೋರು ಮಳೆ. ಅದರಲ್ಲೂ ನಾವು ಹಾಕ್ತೀವಿ ಅನ್ನೋ ನಂಬಿಕೆಯಿಂದನೇ ನಮ್ಮ ಮನೆಗೆ ಬರ್ತವೆ. ಅಂಥ ಟೈಮಲ್ಲಿ ಅವುಗಳನ್ನ ಉದಾಸೀನ ಮಾಡದೆ ಸ್ವಲ್ಪ ಆಹಾರ ಕೊಟ್ಟು ಕಳಿಸಿದ್ರೆ ನಮಗೂ ಸಂತೋಷ, ಅವುಗಳಿಗೂ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಷ್ಟೊಂದು ಸಂತೃಪ್ತಿಯಾಗಿ ಹಾಲನ್ನು ಕುಡಿತಾ ಇದೆ.